ಪಟಾಕಿ ಕೊಡೋದಿಕ್ಕೆ.
ಪಟಾಕಿ ಈಗ ಬೇರೆ ಈ ಟೈಮಲ್ಲೆಲ್ಲ ಕೊಡಬಾರ್ದು.
ಹ್ಮ್
ಅದು ಓನ್ಲಿ ವೆಂಡರ್ಸ್ ನಾಳೆಯಿಂದ ಯಾವ ಪ್ಲೇಸ್ ಹೇಳಿದ್ರೆ ಆ ಪ್ಲೇಸ್ ಮಾತ್ರ ಕೊಡ್ಲಿಕ್ಕೆ ಅವಕಾಶ ಇದೆ.
ಈಗ ನೀವು ಬಿ ಬಿ ಎಂ ಪಿ ಇಂದ ಲೈ ಏ ಒಂದ್ ನಿಮಿಷಪ್ಪ, ಬಿ ಬಿ ಎಂ ಪಿ ಇಂದ ವೆಂಡರ್ಸ್ ಲೈಸೆನ್ಸ್ ಯಾರಿಗಾಗಿದೆ ಅವರೇ ಖುದ್ದಾಗಿ ಬಂದು ಇಲ್ಲಿ ಕೊಡ್ತಾರೆ,
ಇಲ್ಲ, ಈ ಪ್ಲೇಸ್ ಕೊಡೋದು ಅದಕ್ಕೆ ಒಂದು ಪ್ಲೇಸ್ ನಿಗದಿತ ಸ್ಥಳ ಇದೆ, ಅಲ್ಲೇ ಮಾತ್ರ ಕೊಡ್ಬೇಕು.
ಇಲ್ಲಿ ಕೊಡಂಗಿಲ್ಲ.
ಇಲ್ಲ, ನಾಳೆಯಿಂದ ಏಯ್ಟೀನ್ತ್ ಶನಿವಾರ.
ಹೋದ ವರ್ಷ ಕೊಟ್ಟಿದ್ವಲ್ಲ,
ಇಲ್ಲ, ಲಾಸ್ಟ್ ಇಯರ್ ಅದು ಆ ಥರದ್ದು ಯಾವುದು ನಮಗೆ ಇಲ್ಲ, ನನ್ನ ವ್ಯಾಪ್ತಿಯಲ್ಲಿ ಆ ಥರ ಏನು ನಡೆದಿಲ್ಲ ಸರ್, ಆಗಿಲ್ಲ.
ಕೊಟ್ಟಿದೀವಿ ಇಲ್ಲೇ. ಪಟಾಕಿ ಕೊಡಬಾರ್ದು
ಆ, ಪಟಾಕಿ ಅಂದ್ರೆ ಪಟಾಕಿ ವಿತರಣೆ ಮಾಡುವಂತ ಯಾವುದೇ ಅವಕಾಶಗಳಿಲ್ಲ ಸರ್. ಯಾಕಂದ್ರೆ ನಿಮಗೆ ಗೊತ್ತಿದೆ, ಇತ್ತೀಚೆಗೆ ಮೊನ್ನೆ ಸುಪ್ರೀಂ ಕೋರ್ಟ್
ಅಲ್ಲ. ಇಲ್ಲಿವರೆಗೂ ಪಟಾಕಿ ಕೊಡ್ತಾ ಇದ್ದಾಗ ಯಾರೂ ಕೇಳಲಿಲ್ಲ, ಇಷ್ಟು ವರ್ಷಗಳಿಂದ ಯಾರೂ ಕೇಳಿಲ್ಲ. ಪಟಾಕಿ ಕೊಟ್ಟ ಕೇಳಿಲ್ಲ, ಕೋವಿಡ್ ರೇಷನ್ ಕೊಟ್ಟ ಕೇಳಿಲ್ಲ, ಬಾಗಿನ ಕೊಟ್ಟ ಕೇಳಿಲ್ಲ, ಯಾವಾಗ್ಲೂ ಇಲ್ಲದೆ ಇರುವಂತದ್ದು ಈ ಬಾರಿ ಏನು ಸ್ಪೆಷಲ್ ಆಗಿ ಕೊಡಬಾರ್ದು ಅಂತ ಹೇಳೋದು?
ನೋಡಿ ಸರ್, ನಾವು ನಾನು ಇಲ್ಲಿ ಬಂದಾಗಿದ್ದ, ನಾನು ಇನ್ಸ್ಪೆಕ್ಟರ್ ಆಗಿ ಬಂದಾಗಿದ್ದ ನನ್ನ ಲಿಮಿಟ್ಸ್ ಅಲ್ಲಿ ನಾನು ಯಾರಿಗೂ ಪಟಾಕಿ ಹಂಚಲಿಕ್ಕೆ ನಾನು ಅವಕಾಶ ಕೊಟ್ಟಿಲ್ಲ.
ಪಟಾಕಿ ವಿತರಣೆ ಮಾಡಿಲ್ಲ
ಹ್ಮ್
ಈ ಸಾರ್ವಜನಿಕ ಸ್ಥಳದಲ್ಲಿ ನಾನು ಪಟಾಕಿ ಹಂಚಲಿಕ್ಕೆ ಯಾವುದೇ ಕಾರಣಕ್ಕೂ ನಾನು ಪರವಾನಗಿ ಕೊಡೋದಿಲ್ಲ.
ಹ್ಮ್
ಆಮೇಲೆ ನೀವೇನಾದ್ರೂ ಪಟಾಕಿ ತಗೊಳಗಿದ್ರಪ್ಪ ಅಂದ್ರೆ ಅಲ್ಲಿ ಕನ್ಸರ್ನ್ಡ್ ನಮ್ಮ ಕಮಿಷನರೇಟ್ ಇಂದ ಏನು ಒಂದು ಪ್ರಿಸ್ಕ್ರೈಬ್ಡ್ ಪ್ಲೇಸ್ ಮಾಡಿದಾರಲ್ಲ, ಅಲ್ಲಿಂದನೇ ಪರ್ಚೇಸ್ ಮಾಡ್ಕೊಂಡು ಸೀದಾ ಮನೆಗೆ ಹೋಗ್ಬೇಕು ಹೊರತು ಅದನ್ನ ಟ್ರಾನ್ಸ್ಪೋರ್ಟಿಂಗು ಮಾಡಂಗಿಲ್ಲ. ಅದನ್ನ ತಂದ್ಬಿಟ್ಟು ಸಾರ್ವಜನಿಕ ಸ್ಥಳದಲ್ಲಿ ಸಾರ್ವಜನಿಕರಿಗೆ ಹಂಚಂಗುನೂ ಇಲ್ಲ. ಅದ್ರ ಲೈಸೆನ್ಸ್ ತಗೋಬೇಕು. ಅದು ಅದು ಪ್ರಿಸ್ಕ್ರೈಬ್ಡ್ ಒಂದು ಪ್ಲೇಸ್ ಮಾಡಿದ್ದಾರೆ, ಆ ಪ್ಲೇಸ್ ಸಮಯ ನಿಗದಿಪಡಿಸಿದ್ದಾರೆ, ಅದಕ್ಕೆ ಹಲವಾರು ಕಂಡೀಷನ್ಗಳು ಹಾಕಿದ್ದಾರೆ. ಆ ಕಂಡೀಷನ್ ಇದ್ದರೆ ಮಾತ್ರ ನಾವು ಪಟಾಕಿ ಇದು ಮಾಡ್ಲಿಕ್ಕೆ ಅವಕಾಶ ಕೊಡ್ತೀವಿ. ಇಲ್ಲಾಂದ್ರೆ ನಾವು ಇಲ್ಲಿ ಇಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಪಟಾಕಿ ಹಂಚಲಿಕ್ಕೆ ಅವಕಾಶ ಕೊಡಲ್ಲ.
ಕಾನೂನುಬದ್ಧವಾಗಿ ಜಿ ಎಸ್ ಟಿ ಬಿಲ್ ಇದ್ದು, ಕಾನೂನುಬದ್ಧವಾಗಿ ವೆಹಿಕಲ್ ಅಲ್ಲಿ ಬಂದು ಅದು ಒಂದು ಪಟಾಕಿ ಸೇಲ್ ಮಾಡೋಂಥ ಪರ್ಚೇಸರ್ ಇಂದ, ಲೈಸೆನ್ಸ್ ಹೋಲ್ಡರ್ ಇಂದ ತಂದು ಇಲ್ಲಿ ಯಾರಿಗೆ ಬೇಕೋ ಅವ್ರಿಗೆ ದಾನ ಮಾಡೋಂಥದ್ದು ಈ ಪಟಾಕಿ. ಇದು ಕಾಸ್ಗೋಸ್ಕರ ಅಲ್ಲ.
ಇಲ್ಲ ಸರ್,
ಇಲ್ಲಿರ್ತಕ್ಕಂಥ ಬಡ ಕೂಲಿ ಕಾರ್ಮಿಕರು, ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗೋಂಥವ್ರು, ಅವ್ರಿಗೊಂದು ಅನುಕೂಲ ಆಗ್ಲಿ ಅನ್ನೋ ಮಾಡೋ ಉದ್ದೇಶ. ದುಡ್ಡು ಕೊಟ್ಟು ನಾವು ತಂದು ಇಲ್ಲಿ ಕೊಡೋಂಥದ್ದು ಈ ಪಟಾಕಿ. ಅದಕ್ಕೂ ಅವಕಾಶ ಇಲ್ವಾ?
ಸರ್. ಆ ಥರ ಟ್ರಾನ್ಸ್ಪೋರ್ಟ್ ಬೇರೆ ಕಡೆ ಮಾಡ್ಲಿಕ್ಕಿಲ್ಲ.
ಟ್ರಾನ್ಸ್ಪೋರ್ಟ್ ಮಾಡಲ್ಲ, ಇಲ್ಲಿ ತಂದು ನೀವು ಬೇಕಾದ್ರೆ ಹೇಳಿ.
ಅದೇ ಇಲ್ಲಿ ತರದೇ ಟ್ರಾನ್ಸ್ಪೋರ್ಟ್ ಅಲ್ಲ ಸರ್, ಇಲ್ಲಿ ತರದೇ ಟ್ರಾನ್ಸ್ಪೋರ್ಟ್ ಅಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ, ನೀವು ಒಂದು ಲಾರಿ ತರೋದು ಬೇಡ, ಅದಕ್ಕೊಂದು ಲಿಮಿಟ್ ಇದೆಯಲ್ಲ.
ಇಲ್ಲ, ಆ ಥರ ಲಿಮಿಟ್ ಕೂಡ ತರ ಪಟಾಕಿ ತರ್ಲಿಕ್ಕೆ ತಂದು ಕೊಡ್ಲಿಕ್ಕೆ ಅವಕಾಶ ಇಲ್ಲ.
ಈಗ ಅಂಗಡಿಯಿಂದ ತಗೊಂಡು ಇಲ್ಲಿಗೆ ತಂದು ಇಲ್ಲಿಂದ ನೀವ್ ಹೇಳ್ದಂಗೆ ಒಂದು ಐವತ್ತು ಪಾಕೆಟು, ಐವತ್ತೈವತ್ತೇ ಇರಲಿ, ನಾವೊಂದು ವೆಹಿಕಲ್ ಅಲ್ಲಿ ಇಟ್ಟಿರ್ತೀವಿ, ದುಡ್ಡು ಕೊಟ್ಟು ತಂದಿರೋದೇ, ಅದೇನು ಅವ್ಯವಹಾರದ್ದಲ್ಲ. ಕರಿ ಅಂಗಡಿಯ ಒಂದು ಲೈಸೆನ್ಸ್ ಹೋಲ್ಡ್ರಿಂದ ತಂದು ಒಂದು ವೆಹಿಕಲ್ ಅಲ್ಲಿ ನಿಲ್ಲಿಸ್ತೀವಿ, ನಾವು ಕೆಳಗಡೆನೂ ಇಳ್ಸಲ್ಲ, ವೆಹಿಕಲ್ ಇಂದ ಎತ್ತು ಹಂಗೆ ಕೊಡ್ತೀವಿ, ಅದಕ್ಕೂ ಅವಕಾಶ ಇಲ್ವಾ?
ಇಲ್ಲ, ಆ ಥರ ಇಲ್ಲ, ಆ ಥರ ಅವಕಾಶ ಇಲ್ಲ.
ಆ ಥರ ಅವಕಾಶ.
ಸಾರ್ವಜನಿಕರು ಅಲ್ಲಿ ಎಲ್ಲಿ ಪ್ರಿಸ್ಕ್ರೈಬ್ಡ್ ಪ್ಲೇಸ್ ಮಾಡಿರ್ತಾರಲ್ಲ ಸರ್, ಅಲ್ಲಿ ಹೋಗ್ಬೇಕು, ಪರ್ಚೇಸ್ ಮಾಡ್ಕೋಬೇಕು, ಅವ್ರವ್ರ ಮನೆಗೆ ಅವ್ರು ಹೋಗ್ಬೇಕು. ಅದು
ಅಂದ್ರೆ ಇವಾಗ ಅಲ್ಲಿ ಪಟಾಕಿ ಇಲ್ಲಿಂದ ತೊಂಬ ಬಂದು ಅಲ್ಲಿಂದ ತಗೊಂಡು ಇಲ್ಲಿಗೆ ಬರ್ಬೇಕು.
ಅಲ್ಲ, ಅದು ಅವ್ರ ಇಷ್ಟ ಸರ್. ಎಲ್ಲರ ಅವ್ರು ಎಲ್ಲಿ ಪ್ರಿಸ್ಕ್ರೈಬ್ಡ್ ಅವ್ರಿಗೆ ಎಲ್ಲಿ ಅನುಕೂಲ ಆಗುತ್ತೋ ಆ ಪ್ಲೇಸಿಂದ ಹೋಗ್ಬೇಕು.
ಅಥವಾ ನಾನು ಇವಾಗ ಒಂದು ಟೋಕನ್ ಕೊಡ್ತೀನಿ, ಅಲ್ಲಿಂದ ಯಾರೋ ಅವ್ರ ಮನೆಗೆ ತಂದು ಕೊಡ್ತಾರೆ, ಅದು ತಪ್ಪ? ಆಯ್ತು, ಇವಾಗ ಇವರು ಮನೆಗೆ ಎತ್ಕೊಂಡೋಗಿ ಒಂದೆರಡು ಬಾಕ್ಸ್ ಕೊಟ್ಟು ಹೋಗ್ತಾರಪ್ಪ, ಅದು ತಪ್ಪ?
ಅದು ಹಂಚೋದೇ ತಪ್ಪು ಸರ್. ಅದು ಅದೇ ತಗೊಂಬಂದು ತಗೊಂಬಂದು ಹಂಚೋದು ತಪ್ಪಲ್ವಾ ಅದು?
ಹಂಚೋದು ಅಂದ್ರೆ ನಿಮಗೆ ಲಾಟ್ ಇಟ್ಕೊಂಡಿದ್ರೆ ತಪ್ಪು, ಆಯ್ತು. ವೆಹಿಕಲ್ ಇಲ್ಲಿ ಇಟ್ಕೊಂಡ್ರೆ ತಪ್ಪು, ಅದು ಆಯ್ತು. ಈಗ ಯಾರೋ ಒಬ್ರು ಮನೆಯಲ್ಲಿ ವಯಸ್ಸಾಗಿರೋರು ಇರ್ತಾರೆ, ಅಂಗವಿಕಲರು ಇರ್ತಾರೆ, ಯಾರೋ ಒಬ್ರು ಇರ್ತಾರೆ, ಅವ್ರ ಮನೆಗೆ ಒಂದಿಬ್ಬರು ಸಹಾಯ ಮಾಡಕ್ ಒಂದಿಬ್ಬರು ಎತ್ಕೊಂಡೋಗಿ ಮನೆಗೆ ಕೊಡ್ತಾರೆ, ಅದು ತಪ್ಪ?
ಅದಕ್ಕೆಲ್ಲ ನಮಗೆ ಅವಕಾಶ ಇಲ್ಲ ಸರ್. ನಾವು ಚೆಕ್ ಮಾಡ್ತೀವಿ. ನಮ್ಮ ನಮ್ಮ ಗಮನ ನಮ್ಮ
ಅಲ್ಲಲ್ಲ, ನಾನು ಕೇಳ್ತಾ ಇರೋದು,
ಸರ್, ಪಟಾಕಿ ವಿಚಾರದಲ್ಲಿ ಮಾನ್ಯ ಸುಪ್ರೀಂ ಕೋರ್ಟ್ ತುಂಬಾ ಸೀರಿಯಸ್
ಸರ್,
ನಾನು ಕಾನೂನು ಬಿಟ್ಟು ಹೋಗೋ ಪ್ರಶ್ನೆನೇ ಇಲ್ಲ.
ಇದೆ. ಆ ವಿಚಾರದಲ್ಲಿ ಅದ ಸರ್, ಅದಕ್ಕೆ ಹೇಳ್ತಾ ಇದ್ದೀನಿ, ಇವತ್ತು ಪಟಾಕಿ ವಿತರಣೆ ಮಾಡೋ ಅವಕಾಶ ಇದೇ ಅಗತ್ಯ ಇಲ್ಲ. ನಾಳೆ ಹದಿನೆಂಟನೇ ತಾರೀಕಿಂದ ಬೆಂಗಳೂರು ನಗರದಲ್ಲಿ ಹಂಚಲಿಕ್ಕೆ ಅಂತ ನಾ ಡೇಟ್ ಫಿಕ್ಸ್ ಮಾಡಿದ್ದಾರೆ.
ಆಯ್ತು, ನಾಳೆನೆ.
ನಾಳೆಯಿಂದ ಅದು ಪ್ಲೇಸ್ ಇದೆ ಸರ್, ಆ ಪ್ಲೇಸ್ಗಳಲ್ಲಿ ಮಾತ್ರ ತಗೋಬೇಕು, ಅಲ್ಲೇ ತಗೋಬೇಕು.
ಈಗ ನಾನು ಹೇಳೋದು ನಾಳೆ ಆಯ್ತು ಆಯ್ತು. ಈಗ ಈ ಹೆಣ್ಣು ಮಗಳು ಇವ್ರ ಮನೆಯಲ್ಲಿ ಇವ್ರಿಗೆ ಹೋಗಕ್ ದಾರಿ ಗೊತ್ತಿಲ್ಲ, ಇವರು ತಗೊಂಡೋಗಿ ಇವ್ರ ಮನೆಗೆ ಕೊಡ್ಬೋದಲ್ಲ ಸಹಾಯ.
ಅಲ್ಲ, ಅದು ಹಂಚಿಕೆ ಮಾಡೋ ತರ ತಗೊಳೋದು ಹಂಚಿ ಬೇರೆ ಬೇರೆ ಎಲ್ಲಾ ಮನೆಗಳಿಗೆ ಹಂಚಿಕೆ ಮಾಡೋ ತರ ಇಲ್ಲ.
ಹಂಚಿಕೆ ಅಲ್ಲ, ಅಲ್ಲಲ್ಲ ಹೇಳ್ತೀನಿ,
ಅವ್ರು ಅವ್ರಾಗ ಅವ್ರು ಪರ್ಚೇಸ್ ಮಾಡ್ಬೋದು,
ಈಗ ಅವ್ರಿಗೆ ಹೋಗಕ್ಕಾಗಲ್ಲ.
ಹಂಚಿಕೆ ಮಾಡೋಂಗಿಲ್ಲ ಸರ್, ಆ ತರ ಇರೋದು.
ಹಂಚಿಕೆ ಅಂದ್ರೆ ಒಂದು ಲಾರಿನಲ್ಲಿ ಇಟ್ಕೊಂಡು ತುಂಬ್ಕೊಂಡೋಗಿ ಎಲ್ಲ ಹಿಂಗ್ ಬಿಸಾಕ್ತಾ ಇಲ್ಲ. ಒಂದು ವ್ಯಕ್ತಿ ತಗೊಂಡೋಗಿ ಒಂದು ವ್ಯಕ್ತಿಗೆ ಒಂದು ಕುಟುಂಬಕ್ಕೆ ಸಹಾಯ ಮಾಡಕ್ ಅವಕಾಶ ಇಲ್ವಾ? ಬಿಲ್ ಇರುತ್ತೆ, ದುಡ್ಡು ಕೊಟ್ಟಿದ್ದಾನೆ, ಎಲ್ಲ ಕಾನೂನುಬದ್ಧವಾಗಿ ಪಟಾಕಿ ಪರ್ಚೇಸ್ ಮಾಡಿದ್ದಾನೆ, ನಿಮ್ಮ ಅಂಗಡಿಯಿಂದ ತಗೊಂಡೋಗಿ ಇವ್ರಿಗೆ ಕೊಡ್ತಾನೆ. ಒಂದು ಕೊರಿಯರ್ ಅನ್ಕೊಳ್ಳಿ, ಕೊರಿಯರ್ನ ನಾವು ಅಡ್ಡ ಮಾಡ್ತೀವಾ?
ಅಲ್ಲ, ಅದು ಆ ಪರಿಸ್ಥಿತಿಗಳಲ್ಲಿ ನಮ್ಗೆ ಏನ್ ಆ ತರ ಅಲ್ಲ ಸರ್, ಕೊರಿಯರ್ ಕೂಡ ಮಾಡಂಗಿಲ್ಲ ಸರ್.
ಕೊರಿಯರ್ನ ನಾವು ಅಡ್ಡ ಮಾಡಲ್ವಲ್ಲ.
ಕೊರಿಯರ್ ಕೂಡ ಪಟಾಕಿ ತಗೊಳಂಗಿಲ್ಲ, ಆನ್ಲೈನ್ ಪಟಾಕಿ ಕೂಡ ತಗೊಳಂಗಿಲ್ಲ, ಇಲ್ಲ
ಆಯ್ತು, ಕೊರಿಯರಲ್ಲಿ ಪಟಾಕಿ ತಗೊಳಂಗಿಲ್ಲ, ಆಯ್ತು. ಒಂದು ವ್ಯಕ್ತಿ ಒಂದು ಒಂದು ಏರಿಯಾಗೆ ಸಹಾಯ ಮಾಡಕ್ಕೆ ಒಂದು ಸೋಷಿಯಲ್ ಸರ್ವಿಸ್ ಮಾಡೋ ಅಂತವ್ರು ತಗೊಂಡಾಗ ಅವ್ರ ಮನೆಗೆ ಕೊಡ್ಬೋದಲ್ಲ.
ಇಲ್ಲ, ಅದು ಇಲ್ಲ ಸರ್, ಅವಕಾಶ ಇಲ್ಲ, ಆ ಥರ ಇಲ್ಲ.
ಯಾರವ್ರ ಮನೆಗೆ ಅವರು ಬೇರೆಯವರೆಲ್ಲ ಹೋಗ್ಬಿಟ್ಟು ಹಂಚ್ಲಿಕ್ಕೆ ಅವಕಾಶ ಇಲ್ಲ ಸರ್. ಅವ್ರವ್ರ ಸಂಬಂಧಪಟ್ಟವರು, ಅವ್ರ ರಿಲೇಷನ್ ಅಥವಾ ಅವ್ರು ಏನಾದ್ರು ಇದ್ರೆ ಬಂದು ತಗೊಂಡು ಹೋಗ್ಬೋದು. ಅದು ಅಕಸ್ಮಾತ್ ನಮಗೆ ಮಾಹಿತಿ ಬಂತು ಅಂದ್ರೆ ಬಂದ್ರೆ ಲಾಟ್ ಗಟ್ಟಲೆ ಇತ್ತಂದ್ರಪ್ಪ ಅಂದ್ರೆ ಅದು ಕ್ವಾಂಟಿಟಿ ಗಿಂಟಿಟಿ ಚೆಕ್ ಮಾಡ್ತೀವಿ.
ನೀವು ಲಾಟ್ ಇದ್ರೆ ಆಯ್ತು, ಕಾನೂನಿಗಿಂತ ದೊಡ್ಡವ್ರು ಯಾರು ಇಲ್ಲ, ಕಾನೂನು ಬಿಟ್ಟು ಕಾನೂನು ಉಲ್ಲಂಘನೆ ಮಾಡೋ ಪ್ರಶ್ನೆನೂ ಇಲ್ಲ. ಒಂದು ವ್ಯಕ್ತಿ ಒಂದ್ ಎರಡು ಎತ್ಕೊಂಡು ಹೋಗ್ಬಿಟ್ಟು ಅವ್ರ ಮನೆಗೆ ಕೊಡ್ತಾನೆ,
ಇಲ್ಲ, ಅದಕ್ಕೆ ಅವಕಾಶ ಇಲ್ಲ. ನಾವು ನಾವು ಚೆಕ್ ಮಾಡ್ತೀವಿ ಅಷ್ಟೇ.
ಅದಕ್ಕೂ ಅವಕಾಶ
ಚೆಕ್ ಮಾಡಿದ್ರಪ್ಪ ಅಂದ್ರೆ ಅದು ಬಿಲ್ ಚೆಕ್ ಮಾಡ್ತೀವಿ. ಬಿಲ್ ಇತ್ತಂದ್ರಪ್ಪ ಅಂದ್ರೆ ಅದು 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 ನಾವು ಕಾನೂನು ಕಾನೂನು ಪ್ರಕಾರ ಏನಿತ್ತು ಅದು ನಾವು ಮಾಡ್ತೀವಿ.
ಬಿಲ್ ಇರುತ್ತೆ, ವಿತೌಟ್ ಬಿಲ್ ಏನೂ ಇರಲ್ಲ.
ಕಾನೂನು ವಿರುದ್ಧವಾಗಿ ಏನೇ ಮಾಡಿದ್ರು ನಾವು ಕಾನೂನು ಕ್ರಮ ಏನಿದೆಯೋ ಅದು ನಾವು ನಾವು ಕ್ರಮ ತಗೊಳ್ತೀವಿ.
ಅಂದ್ರೆ ನೀವ್ ಹೇಳೋದು ಆ ಮನೆಯಲ್ಲಿ ವಯಸ್ಸಾಗಿರೋರು ಇರ್ಬೋದು, ಒಂದ್ ಸಣ್ಣ ಮಕ್ಕಳಿಗೆ ಪಟಾಕಿ ತಗೊಳಕ್ ಅವರೇ ಖುದ್ದಾಗಿ ಬರ್ಬೇಕು.
ಅವ್ರ ಮನೆಗೆ ಯಾರು ಕೊಡಂಗಿಲ್ಲ.
ಹಂಚ್ಲಿಕ್ಕೆ ಅವಕಾಶ ಇಲ್ಲ.
ಅಲ್ಲ, ಈಗ ತೀರಾ ಪ್ರತಿಯೊಂದು ಇನ್ನು ನಾವು ಇಷ್ಟು ಡೆಪ್ತ್ಲಿಕ್ಕೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ ಸರ್.
ಬಹುಶಃ ಬಹುಶಃ ಪ್ರಜಾಪ್ರಭುತ್ವ ದೇಶದಲ್ಲಿ ಅಲ್ಲಲ್ಲ, ಪಟಾಕಿನ ಒಟ್ಟಿಗೆ ಇಟ್ಕೊಳ್ಳೋದು ತಪ್ಪು ಅಂತೀರಿ, ಓಕೆ.
ಅದು ತಾವು ಹೇಳ್ತಾ ಇದ್ದೀವಿ.
ಈಗ ನಮ್ದು ಈ ಶೆಡ್ಡಲ್ಲಿ ಇದೆ, ಓಕೆ. ಇಲ್ಲ, ಅಲ್ಲಿಂದ ಇಟ್ಕೊಂಡಿರೋದು ಕಾನೂನು ತಪ್ಪು, ಆಯ್ತು, ಅದನ್ನು ತೆಗಿಯೋಣ.
ಅದು ಇಟ್ಕೊಂಡಿಲ್ಲ
ವೆಹಿಕಲ್ ಅಲ್ಲಿ ಬಂದು ಇಟ್ಕೊಂಡು ಹಂಗಂಗೆ ಕೊಡೋಣ, ಅದು ತಪ್ಪು ಅಂತೀರಿ, ಆಯ್ತು. ನೀವು ಬಿ ಬಿ ಎಂ ಪಿ ಅವರು ಎಲ್ಲಿ ಶೆಡ್ಗಳು ಕೊಟ್ಟಿದ್ದಾರೆ ಅಲ್ಲಿಂದ ಒಂದು ಕುಟುಂಬಕ್ಕೆ ಸಹಾಯ ಮಾಡಕ್ ತಗೊಂಡೋಗಿ ಕೊಡೋದು ಅದು ತಪ್ಪು ಅಂತೀರಲ್ಲ, ಇದು ಬಹಳ ವಿಚಿತ್ರವಾಗಿದೆ. ಇದು ಬಹಳ ವಿಚಿತ್ರ. ಮಾರಾಟ ಮಾಡಲ್ಲ, ಸಹಾಯ, ಇದನ್ನ ತಪ್ಪು ಅಂದ್ರೆ ಹೆಂಗೆ?
ಸರ್. ಕಾನೂನು ಏನು ಅವಕಾಶ ಇದೆ ಅದನ್ನ ಇದುವರೆಗೆ ಹೇಳಿದೀವಿ.
ಬಿಲ್ ವಿತೌಟ್ ಬಿಲ್ ಅಂತೂ ಇರಲ್ಲ, ವಿತೌಟ್ ಬಿಲ್ ಅಂತೂ ಇಲ್ಲ, ವಿತೌಟ್ ಬಿಲ್ ಅಂತೂ ಇಲ್ಲ.
ಇನ್ ಮುಂದಕ್ಕೆ ನಾವು ಇದು ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ ಸರ್, ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.